ಗೌರವಾನ್ವಿತ ಅತಿಥಿಗಳೇ, ಊರ ಹಿರಿಯರೇ, ಪೋಷಕರೇ ಮತ್ತು ಮುದ್ದು ಮಕ್ಕಳೆಲ್ಲರಿಗೂ ವಂದಿಸುತ್ತಾ, ಸತತ ತೊಂಬತ್ತೊಂಬತ್ತು ವರ್ಷಗಳಿಂದ ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿ ಅವರ ಬದುಕು ಕಟ್ಟಿಕೊಳ್ಳಲ್ಲಿ ಭದ್ರ ಬುನಾದಿಯಾಗಿರುವ ಈ ವಿದ್ಯಾದೇಗುಲದಲ್ಲಿ ನಿಂತು ಮಾತನಾಡುತ್ತಿರುವುದು ನನ್ನ ಸೌಭಾಗ್ಯವೆಂದು ಭಾವಿಸುತ್ತೇನೆ. ಶತಮಾನದ ಹೊಸ್ತಿಲಲ್ಲಿದೆ ಅಂತ ಸುನಿಲ್ ಸರ್ ಹೇಳಿದ್ರು. ಅದರ ಮೊದಲ ಕಾರ್ಯಕ್ರಮ ನಾವು ಜನವರಿಯಲ್ಲೇ ಮಾಡ್ತಾ ಇದ್ದೀವಿ. ಈ ತರ ನೂರಾರು ಕಾರ್ಯಕ್ರಮ ಆಗಲಿ, ತುಂಬಾ ಯಶಸ್ವಿಯಾಗಿ ಶತಮಾನೋತ್ಸವ ಆಚರಣೆ ಮಾಡಿ ಅಂತ ಹೇಳ್ತಾ, ಸಮೃದ್ಧ ಬೈಂದೂರು ಇದು ನಮ್ಮ ಜನಪ್ರಿಯ ಶಾಸಕರಾದ ಗುರುರಾಜ್ ಶೆಟ್ಟಿ ಗಂಟಿಹೊಳೆಯವರ ಕನಸು. ಪ್ರಕೃತಿ ದತ್ತವಾಗಿ ಸುಂದರವಾಗಿಯೂ ರಮಣೀಯವಾಗಿರುವ ಬೈಂದೂರು ತಾಲೂಕನ್ನ ಅಭಿವೃದ್ಧಿ ಹೊಂದಿದ ಮಾದರಿ ಕ್ಷೇತ್ರವನ್ನಾಗಿ ಮಾಡಬೇಕೆಂಬ ದೂರದೃಷ್ಟಿಯ ಯೋಚನೆ ಯೋಜನೆಗಳನ್ನೊಳಗೊಂಡ ಒಂದು ಸುಂದರ ಪರಿಕಲ್ಪನೆ. ಅದರಲ್ಲೂ ಬೈಂದೂರು ಕ್ಷೇತ್ರದ ಎಲ್ಲ ಮುನ್ನೂರು ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿಪಡಿಸಬೇಕೆಂಬ ಕನಸು ಕಂಡಿದ್ದಾರೆ. ನಮ್ಮ ಸ್ವಯಂಸ್ಫೂರ್ತಿ ಫೌಂಡೇಶನ್ ತಂಡವು ಗುರುವಣ್ಣನ ಸಮೃದ್ಧ ಬೈಂದೂರು ತ್ರೀ ಹಂಡ್ರೆಡ್ ಟ್ರೀಸ್ ಯೋಜನೆಗೆ ಕೈಜೋಡಿಸಿ ಈಗಾಗಲೇ ಸುಮಾರು ಹದಿನಾರು ಶಾಲೆಗಳಲ್ಲಿ ಕಂಪ್ಯೂಟರ್ ಲ್ಯಾಬ್ ಸ್ವಯಂಸ್ಫೂರ್ತಿ ಕೌಶಲ್ಯ ಕೇಂದ್ರವನ್ನ, ಜೊತೆಗೆ ಇನ್ನೊಂದು ಏಳರಿಂದ ಎಂಟು ಅಂಗನವಾಡಿ ನೋಟ್ಬುಕ್ ಪುಸ್ತಕ ಎಲ್ಲ ಸೇರಿ ಒಟ್ಟು ಇಪ್ಪತ್ಮೂರು ಶಾಲೆ ಆಯ್ತು ಗುರುವಣ್ಣ ಈ ಇವತ್ತಿನ ಕಾರ್ಯಕ್ರಮ ಸೇರಿ. ಗ್ರಾಮೀಣ ಪ್ರದೇಶದ ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳಿಗೆ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಬೇಕೆಂಬ ನಮ್ಮ ತಂಡದ ಉದ್ದೇಶದಂತೆ ಇಂದು ತಗ್ಗರ್ಸೆ ಶಾಲೆಗೆ ನಾಲ್ಕು ಕಂಪ್ಯೂಟರ್ ಒಳಗೊಂಡ ಕಂಪ್ಯೂಟರ್ ಲೈಬ್ ಕಂಪ್ಯೂಟರ್ ಲ್ಯಾಬ್ ಮತ್ತೆ ಸ್ಪೋರ್ಟ್ಸ್ ಮೆಟೀರಿಯಲ್, ಅಂಗನವಾಡಿ ಮಕ್ಕಳಿಗೆ ಒಂದಿಷ್ಟು ಕ್ರೀಡಾ ಸಾಮಗ್ರಿಗಳನ್ನೆಲ್ಲ ಕೊಟ್ಟಿದ್ದೀವಿ. ಇದೆಲ್ಲವುಗಳ ಸದುಪಯೋಗನ ಎಲ್ಲ ಮಕ್ಕಳು ಪಡ್ಕೊಳ್ಳಿ, ಶಿಕ್ಷಕರು ಅದಕ್ಕೆ ಸಹಕಾರ ಕೊಡ್ಲಿ ಅಂತ ಹೇಳ್ತಾ, ಇವಾಗಲೇ ಸುನಿಲ್ ಸರ್ ಹೇಳಿದ್ರು, ನಾವು ಈ ಶಾಲೆಗೆ ಬರ್ಲಿಕ್ಕೆ ಮೂಲ ಕಾರಣ ಒಂದು ಸುನಿಲ್ ಸರ್, ಎರಡನೇದಾಗಿ ಗುರುವಣ್ಣ ಅವರ ಒಂದು ಪರಿಕಲ್ಪನೆ. ಮತ್ತೆ ಸುನಿಲ್ ಸರ್ ಇಲ್ಲ ನಮ್ಮ ಶಾಲೆಗೆ ಒಂದು ಮಾಡ್ಕೊಂತ ಒಂದು ವರ್ಷದಿಂದ ನಮ್ಮ ಹಿಂದೆ ಬಿದ್ದಿದ್ರು. ನಮ್ಗೆ ಖುಷಿಯಾಗಿದೆ ಏನಂದ್ರೆ ಅವ್ರು ಏನ್ ಕೊಡ್ಬೇಕಂತ ಕೇಳ್ತಲ್ಲ, ನೀವು ಏನಾದ್ರೂ ಕೊಡಿ, ಬಟ್ ನೀವು ಒಂದ್ಸಲ ನಮ್ಮ ಶಾಲೆ ಬಂದು ಕೊಡ್ಲೇಬೇಕು ಅಂತ. ಯಾಕಂದ್ರೆ ನಮ್ಗೆ ಸುಮಾರು ಅನುಭವ ಇದೆ, ಒಂದೊಂದು ಶಾಲೆ ನಮ್ಗೆ ಇಷ್ಟೇ ಕೊಡ್ಬೇಕು, ಅದೇ ಕೊಡ್ಬೇಕು, ಇದೇ ಕೊಡ್ಬೇಕಂತ ಡಿಮ್ಯಾಂಡ್ ಮಾಡ್ತಾರೆ. ಆ ಥರ ಸುನಿಲ್ ಸರ್ ಯಾವ ಡಿಮ್ಯಾಂಡ್ ಇರಲಿಲ್ಲ, ನೀವು ಏನಾದ್ರೂ ಕೊಡಿ ಅಂದ್ರು. ಮೋಸ್ಟ್ಲಿ ಅದರಿಂದಾಗೆ ಒಂದೊಂದೇ ಜಾಸ್ತಿ ಆಗ್ತಾ ಹೋಯ್ತು ಅನ್ಸುತ್ತೆ. ಕಂಪ್ಯೂಟರ್ ಇಂದ ಹಿಡಿದು ಸುಮಾರು ಐಟಮ್ಸ್ ಕೊಟ್ಟಿವಿ ಅವರಿಗೂ ಹಾಗೂ ಈ ಒಂದು ಸುಂದರ ಪರಿಕಲ್ಪನೆಗೆ ನಮ್ಮ ಪ್ರೀತಿಯ ಗುರುವಣ್ಣಿಗೂ ಧನ್ಯವಾದ ಸಮರ್ಪಿಸುತ್ತಾ, ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗನಾಗೆ ಹಳೆ ವಿದ್ಯಾರ್ಥಿಗಳು, ಊರವರು, ದಾನಿಗಳು ಎಲ್ಲರೂ ಸೇರಿ ಈ ಶಾಲೆ ಇನ್ನಷ್ಟು ಅಭಿವೃದ್ಧಿಪಡಿಸೋಣ, ಬೆಳೆಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. Thank you.
ಧನ್ಯವಾದಗಳು ಸರ್.